ಕೊಡ್ಲಿಪೇಟೆಯಲ್ಲಿ ರಾಮಮಂದಿರ ಲೋಕಾರ್ಪಣೆ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳನ್ನು ಹಿಂದೂ ಬಾಂಧವರು ಹಮ್ಮಿಕೊಂಡಿದ್ದಾರೆ. ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನಗರದ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಹೋಮಹವನ ಮಾಡಲಾಯಿತು. ಬೆಳಿಗ್ಗೆ ಕಡೆಪೇಟೆ ವಿಘ್ನೇಶ್ವರ ದೇವಸ್ಥಾನದಲ್ಲಿ ಗಂಗಾಪೂಜೆ ನೆರವೇರಿತು. ನಂತರ ಕಳಸ ಮೆರವಣಿಗೆ ನಡೆಸಿ ಈ ಅಮೃತ ಗಳಿಗೆಯನ್ನು ಹಬ್ಬದ ರೀತಿಯಲ್ಲಿ ಆಚರಿಸಲಾಗುತ್ತಿದೆ ಎಂದು ಪ್ರಮುಖರಾದ ಡಿ ಭಗವಾನ್ ತಿಳಿಸಿದರು. ಆಯೋಜಕರಾದ ಹಿಂದೂ ಜಾಗರಣಾ ವೇದಿಕೆಯ ಕಾರ್ಯಕರ್ತರು ಹಾಜರಿದ್ದರು.
ಜೈ ಶ್ರೀರಾಮ್. ಪ್ರಭು ಶ್ರೀರಾಮಚಂದ್ರನ ಚರಣಾರವಿಂದಗಳಿಗೆ ನಮಿಸುತ್ತಾ ಈ ದಿನ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ಬಾಲರಾಮನ ಬಾಲರಾಮನ ಮೂರ್ತಿಯ ಪ್ರತಿಷ್ಠಾಪನೆ ಇವತ್ತು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ದೇವಸ್ಥಾನದಲ್ಲಿ ನಡೀತಾ ಇದೆ. ಅದರಂತೆ ಇಡೀ ದೇಶವ್ಯಾಪಿ ಪ್ರಪಂಚದಾದ್ಯಂತ ಶ್ರೀರಾಮಲನ್ನನ ಒಂದು ಪೂಜೆಯ ಈ ಒಂದು ಪ್ರತಿಷ್ಠಾಪನೆಯ ಅಮೂಲ್ಯ ಕ್ಷಣಕ್ಕೋಸ್ಕರ ಇಡೀ ಪ್ರಪಂಚ ಎದುರು ನೋಡ್ತಾ ಇದೆ. ಹಾಗಾಗಿ ಕೊಡ್ಲಿಪೇಟೆ ಪಂಚಾಯಿತಿಯ ಐದು ಬ್ಲಾಕ್ಗಳಲ್ಲಿ ಪ್ರತಿ ಮನೆ ಮನೆಯಲ್ಲೂ ಕೂಡ ಇವತ್ತು ಶ್ರೀರಾಮನ ಪ್ರತಿಷ್ಠಾಪನೆಯ ಅಮೃತ ಗಳಿಗೆಯನ್ನ ಎದುರು ನೋಡ್ತಾ ಇದೆ. ಅದರಂತೆ ಪ್ರತಿ ಮನೆ ಕೂಡ ಮಂತ್ರಾಕ್ಷತೆಯನ್ನ ಕಲ್ಪಿಸಲಾಗಿದೆ. ಎಲ್ಲ ಮನೆಗಳಲ್ಲೂ ಕೂಡ ಶ್ರದ್ಧಾಭಕ್ತಿಯಿಂದ ಶ್ರೀರಾಮನ ಒಂದು ಪೂಜಾ ಕಾರ್ಯ ಕೈಂಕರ್ಯಗಳಲ್ಲಿ ತೊಡಗಿದ್ದಾರೆ. ಅದರಂತೆ ಕೊಡ್ಲಿಪೇಟೆ ಪಟ್ಟಣದಲ್ಲಿ ಈ ದಿನ ಬೆಳಿಗ್ಗೆ ವಿಘ್ನೇಶ್ವರ ಕಡೆಪೇಟೆ ವಿಘ್ನೇಶ್ವರ ದೇವಳದಲ್ಲಿ ಗಂಗಾ ಪೂಜೆ ನೆರವೇರಿಸಲಾಯಿತು. ನಂತರ ಕಲಶ ಹೊತ್ತಂತಹ ಕಲಶ ಕಲಶಗಳನ್ನು ಕೊಡ್ಲಿಪೇಟೆ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ತಂದು ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ರಾಮತಾರಕ ಹೋಮ, ವಿಘ್ನೇಶ್ವರ.